ಎಲ್ಲರಿಗೂ ಶುಭೋದಯ. ಇಂದು ನಾವು ಎಸ್ ಎಸ್ ಎಲ್ ಸಿಯ ದ್ವಿತೀಯ ಭಾಷೆ ಕನ್ನಡದ ನೀಲನಕ್ಷೆ ಅಥವಾ ಬ್ಲೂ ಪ್ರಿಂಟ್ನ ಪ್ರಕಾರ ಎರಡು ಅಂಕದ ಪ್ರಶ್ನೆಗಳು ಅಥವಾ ಟೂ ಮಾರ್ಕ್ ಕ್ವಶನ್ಸ್ನ ನಾವು ಇಂದು ನೋಡೋಣ. ಎಲ್ಲರೂ ಇದರ ಉಪಯೋಗ ಪಡೆಯಲಿ ಅಂತ ಆಶಿಸ್ತಾ ಪ್ರಾರಂಭಿಸೋಣ. ಮೊದಲಿಗೆ ನಾವು ಯಾವ ಯಾವ ಪಾಠದಿಂದ ಅಥವಾ ಪದ್ಯದಿಂದ ಎರಡು ಅಂಕದ ಪ್ರಶ್ನೆಗಳು ಬರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಪಾಠ ಎರಡು ಹಸಿ ಮಸಿ ಕೃಷಿಯಿಂದ ಒಂದು ಪ್ರಶ್ನೆ, ಪಾಠ ನಾಲ್ಕು ಹಕ್ಕಿಗೂಡುಗಳ ನಿಗೂಢ ಜಗತ್ತಿನಿಂದ ಒಂದು ಪ್ರಶ್ನೆ, ಪಾಠ ಆರು ಗಂಗೆಯಲ್ಲಿ ದೀಪಮಾಲೆ ಪಾಠದಿಂದ ಒಂದು ಅಂಕ, ಪಾಠ ಎಂಟು ಸೌಜನ್ಯ ಒಂದು ಪ್ರಶ್ನೆ, ಪದ್ಯ ಆರು ವಚನಗಳು ಇಂದ ಒಂದು ಪ್ರಶ್ನೆ, ಮತ್ತೆ ಪೂರಕ ಓದು ಕಳ್ಳರ ಗುರು ಅಥವಾ ಪಂಪಾ ತೀರದ ಪುಷ್ಪಗಳಿಂದ ಇವು ಎರಡರಿಂದ ಒಂದು ಪ್ರಶ್ನೆ ಬರುತ್ತೆ. ಮತ್ತು ಪದ್ಯಭಾಗ ಪೂರಕ ಓದುವಿನ ಪದ್ಯಭಾಗದಲ್ಲಿ ಹೊಂಗೆ ಬೇವುಗಳ ಹಾಡು ಅಥವಾ ಕನ್ನಡ ನಾಡು ನುಡಿ ಜನ ಇವು ಎರಡು ಪದ್ಯಗಳಿಂದ ಒಂದು ಅಂಕ ಅಥವಾ ಸಾರಿ ಒಂದು ಪ್ರಶ್ನೆ ಬರುತ್ತೆ. ಸೊ ಇದಿಷ್ಟು ಬ್ಲೂ ಪ್ರಿಂಟ್ನ ಪ್ರಕಾರ ಎರಡು ಅಂಕದ ಪ್ರಶ್ನೆಗಳು ಬರುವಂತಹ ಪಾಠಗಳು. ಈಗ ಡೀಟೇಲ್ ಆಗಿ ಈ ಲೆಸನ್ನ ಪ್ರಶ್ನೆಗಳನ್ನ ನೋಡೋಣ. ಮೊದಲಿಗೆ ಪಾಠ ಎರಡು ಹಸಿ ಮಸಿ ಕೃಷಿ. ಪ್ರಶ್ನೆ ಒಂದು, ದೇಶದ ಅಭಿವೃದ್ಧಿ ಕುರಿತು ಜನರಾಡುವ ಮಾತುಗಳು ಯಾವುವು? ಉತ್ತರ ಉತ್ತರ ದೇಶದ ಅಭಿವೃದ್ಧಿ ಕುರಿತು ಜನರಾಡುವ ಮಾತುಗಳೆಂದರೆ ವೈಜ್ಞಾನಿಕ ಬೆಳವಣಿಗೆ ನಿಜವಾದ ಪ್ರಗತಿ, ದೊಡ್ಡ ದೊಡ್ಡ ಅಣೆಕಟ್ಟುಗಳ ನಿರ್ಮಾಣವೇ ಜನರ ಉದ್ಧಾರದ ದಾರಿ, ವಿದ್ಯುತ್ ಉತ್ಪಾದನೆಯೇ ಇವೆಲ್ಲಕ್ಕೂ ಮೂಲ ಪ್ರೇರಣೆ ಎಂದು ಎಂಬ ಮಾತುಗಳನ್ನು ಹೇಳಿದ್ದಾರೆ. ಇನ್ನು ಪ್ರಶ್ನೆ ಎರಡು, ನಮ್ಮ ದೇಶದ ರಕ್ಷಣಾ ಪಡೆ ಏಕೆ ಪ್ರಬಲವಾಗಿರಬೇಕು? ಉತ್ತರ, ಸೈನಿಕರು ಪ್ರಬಲರಾಗಿದ್ದಾಗ ದೇಶವನ್ನು ರಕ್ಷಣೆ ಮಾಡಲು ಸಾಧ್ಯ. ಇಲ್ಲದಿದ್ದರೆ ಬಲಿಷ್ಠ ದೇಶ ಎಲ್ಲರನ್ನೂ ಹೊಡೆದು ಹಾಕಿ ತಾನೇ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಸರ್ವಾಧಿಕಾರಿಯಂತೆ ಮೆರೆಯಬಹುದು. ಆದ್ದರಿಂದಲೇ ನಮ್ಮ ರಕ್ಷಣಾ ಪಡೆ ತುಂಬಾ ಪ್ರಬಲವಾಗಿರಬೇಕು. ಇನ್ನು ಪ್ರಶ್ನೆ ಮೂರು, ಪೆನ್ನು ಖಡ್ಗಕ್ಕಿಂತ ಹರಿತವಾದದ್ದು ಏಕೆ? ಪೆನ್ನು ಖಡ್ಗಕ್ಕಿಂತ ಹರಿತವಾದದ್ದು ಏಕೆಂದರೆ ಖಡ್ಗದಿಂದ ಸಾಧಿಸಲು ಸಾಧ್ಯವಾಗದನ್ನು ಪೆನ್ನಿನ ಮೂಲಕ ಸಾಧಿಸಬಹುದು. ಪತ್ರಿಕೆಯ ಒಂದು ಲೇಖನ, ಕಾದಂಬರಿ, ಕತೆ, ಕವನ ಹಲವರ ಬದುಕನ್ನು ಬದಲಾಯಿಸಬಹುದು. ಈ ನಿಟ್ಟಿನಲ್ಲಿ ಬರವಣಿಗೆ ಹೆಚ್ಚು ಶಕ್ತಿಶಾಲಿಯಾದುದು.
ಪ್ರಶ್ನೆ ನಾಲ್ಕು, ರೈತರು ಎದುರಿಸುತ್ತಿರುವ ಸಮಸ್ಯೆಗಳಾವುವು? ಉತ್ತರ, ರೈತರು ಒಂದೆಡೆ ನಿಸರ್ಗದ ಜೊತೆ ಹೋರಾಟ ಮಾಡಬೇಕು. ಸಕಾಲಕ್ಕೆ ಸರಿಯಾಗಿ ಮಳೆ ಬರುವುದಿಲ್ಲ, ಉತ್ತಮ ಬೀಜ ಸಿಗುವುದಿಲ್ಲ, ಭೂಮಿ ಬರಡಾಗುತ್ತದೆ, ಕ್ರಿಮಿಕೀಟಗಳ ಹಾವಳಿಯಿಂದ ಬೆಳೆಗೆ ವಿವಿಧ ರೀತಿಯ ರೋಗಗಳು ತಗುಲಿ ಬೇಸಾಯವೇ ಬೇಡ ಎಂಬ ಮನಸ್ಥಿತಿ ಜೊತೆಗೆ ಬೆಂಬಲ ಬೆಲೆ ಸಿಗದೆ ಇರುವುದು, ಇವೆಲ್ಲ ರೈತರು ಎದುರಿಸುತ್ತಿರುವ ಸಮಸ್ಯೆಗಳು. ಇನ್ನು ಪ್ರಶ್ನೆ ಐದು, ಕೃಷಿಕರು ಭೂಮಿಯನ್ನು ಉಳುವುದಿಲ್ಲ ಎಂದು ಸತ್ಯಾಗ್ರಹ ಮಾಡಿದರೆ ಏನಾಗಬಹುದು? ಉತ್ತರ, ಕೃಷಿಕರು ಭೂಮಿಯನ್ನು ಉಳುವುದಿಲ್ಲ ಎಂದು ಸತ್ಯಾಗ್ರಹ ಮಾಡಿದರೆ ಯಾರೂ ಬದುಕಲು ಸಾಧ್ಯವಿಲ್ಲ. ಅಕ್ಕಿ, ರಾಗಿ, ಟೊಮೆಟೊ ಯಾವುದೇ ಆಹಾರವೂ ಕಾರ್ಖಾನೆಗಳಿಂದ ತಯಾರಿಸಲು ಸಾಧ್ಯವಿಲ್ಲ. ಇವಕ್ಕೆಲ್ಲ ಭೂಮಿಯೇ ಬೇಕು. ರೈತನ ಬೆವರು ಭೂಮಿಗೆ ಸುರಿಯಬೇಕು. ಇನ್ನು ಪ್ರಶ್ನೆ ಆರು, ಸರ್ವಜ್ಞ ಕವಿಯು ಕೃಷಿಯ ಬಗ್ಗೆ ಹೇಳಿರುವ ವಚನ ಯಾವುದು? ಉತ್ತರ, ಸರ್ವಜ್ಞ ಕವಿಯ ಕವಿಯು ಕೃಷಿಯ ಬಗ್ಗೆ ಹೇಳುವ ವಚನ ಹೇಳಿರುವ ವಚನವೆಂದರೆ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿಯಿಂ ರಾಟೆ ನಡೆದುದಲ್ಲದೆ ದೇಶದಾಟವೇ ಕೆಡಗುಂ ಎಂದು ಹೇಳಿದ್ದಾರೆ. ಇನ್ನು ಮುಂದಿನ ಪಾಠ ನಾಲ್ಕು, ಹಕ್ಕಿಗೂಡುಗಳ ನಿಗೂಢ ಜಗತ್ತು. ಹಕ್ಕಿಗೂಡಿನಲ್ಲಿ ಬದುಕಿನ ಯಾವ ಯಾವ ಅನುಭವಗಳಿವೆ? ಉತ್ತರ, ಹಕ್ಕಿಗೂಡಿನಲ್ಲಿ ನೋವಿದೆ, ನಲಿವಿದೆ, ಆಕ್ರಂದನವಿದೆ, ಸಂತಸದ ದನಿಯಿದೆ, ಕಾವು ಗುಟುಕು ಪಡೆದು ಜೀವ ಕಣ್ತೆರೆವ ಸೃಷ್ಟಿಯ ಅಚ್ಚರಿಯಿದೆ, ಅವಘಡಗಳನ್ನು ಎದುರಿಸಿ ಬದುಕುವ ಸಾಹಸಗಾಥೆ ಇದೆ, ಕಲಾವಿದನ ಸ್ವೋಪಜ್ಞತೆ ಮುಂತಾದ ಅನುಭವಗಳು ಇವೆ. ಪ್ರಶ್ನೆ ಎಂಟು, ಹಕ್ಕಿಗೂಡಿನ ವಿಶೇಷತೆಗಳೇನು? ಹಕ್ಕಿಗೂಡಿನ ವಿಶೇಷತೆಗಳೆಂದರೆ ಅವು ಕೇವಲ ಕೀಟ, ಉರಗ ಸಂತತಿ ಮತ್ತು ಹಲವು ಸಸ್ತನಿಗಳಂತೆ ಸುಂದರವಾಗಿ ಗೂಡು ಕಟ್ಟ ಕಟ್ಟುತ್ತವೆ. ಇಲ್ಲಿ ವಾಸ್ತುಶಿಲ್ಪಿಯ ಕಲ್ಪನೆ ಸಾಕಾರಗೊಳ್ಳುತ್ತದೆ. ಅವು ಸಿಮೆಂಟ್, ಗಾರೆ ಅಂತಹ ವಸ್ತುಗಳಿಗಿಂತಲೂ ಭಿನ್ನವಾದ ವಸ್ತುವನ್ನು ಬಳಸಬಲ್ಲವು. ಒಳಗಡೆಯ ಗೋಡೆಯನ್ನು ಪ್ರಾಸ್ ಪ್ಲಾಸ್ಟರ್ ಮಾಡಬಲ್ಲವು. ಇನ್ನು ಪ್ರಶ್ನೆ ಒಂಬತ್ತು, ಹಕ್ಕಿಗಳು ಗೂಡನ್ನು ನಿರ್ಮಿಸುವ ಉದ್ದೇಶವೇನು? ಉತ್ತರ, ಹಕ್ಕಿಗಳು ಗೂಡನ್ನು ನಿರ್ಮಿಸುವ ಉದ್ದೇಶಗಳು ಮುಖ್ಯವಾಗಿ ರಕ್ಷಣೆಗಾಗಿ. ಶೀತಗಾಳಿ, ಬಿರುಗಾಳಿ, ಮಳೆ, ಪ್ರವಾಹಗಳ ವಿರುದ್ಧ ಬದುಕಲು, ಹವಾಮಾನ ವೈಪರೀತ್ಯವನ್ನು ಎದುರಿಸಲು, ಮೊಟ್ಟೆ ಮರಿಗಳನ್ನು ರಕ್ಷಿಸಿಕೊಳ್ಳಲು, ಬೇಟೆಯಾಡುವ ಪ್ರಾಣಿಗಳಿಂದ ತಪ್ಪಿಸಿಕೊಳ್ಳಲು ಹಕ್ಕಿಗಳು ಗೂಡನ್ನು ನಿರ್ಮಿಸಿಕೊಳ್ಳುತ್ತವೆ. ಪ್ರಶ್ನೆ ಹತ್ತು, ಹಕ್ಕಿಗಳು ಗೂಡನ್ನು ಎಲ್ಲೆಲ್ಲಿ ಕಟ್ಟಬಲ್ಲವು? ಉತ್ತರ, ಹಕ್ಕಿಗಳು ನಭದಲ್ಲಿ ಹಾರಿ, ಪರ್ವತಗಳನ್ನು ಏರಿ, ಸಾಗರ ದ್ವೀಪಗಳನ್ನು ದಾಟಿ ತಮಗಿರುವ ಅಪೂರ್ವ ಹಾರಾಟ ಶಕ್ತಿಯಿಂದ ಎಲ್ಲೆಂದರಲ್ಲಿ ಗೂಡು ಕಟ್ಟುತ್ತವೆ. ಅಂದರೆ ಸಾಗರ ದ್ವೀಪ, ಗಿರಿ ಶಿಖರವನ್ನೆತ್ತಿ ಮನುಷ್ಯ ನುಸು ನುಸುಳಲಾರದ ನಿಬಿಡ ವನಶ್ರೇಣಿ, ಸೂರ್ಯನ ಬೆಳಕಿಗೂ ಪ್ರವೇಶ ನಿರಾಕರಿಸುವ ಕಗ್ಗತ್ತಲ ಕಣಿವೆ, ರಕ್ತ ಹೆಪ್ಪುಗಟ್ಟುವ ಶೀತಲ ಧ್ರುವ ಪ್ರದೇಶ, ಹೀಗೆ ಎಲ್ಲ ಕಡೆ ಗೂಡು ಕಟ್ಟಬಲ್ಲವು.
ಪ್ರಶ್ನೆ ಹನ್ನೊಂದು, ಹಕ್ಕಿಗಳು ಬದಲಾದ ಪರಿಸರಕ್ಕೆ ಹೊಂದಿಕೊಂಡು ಗೂಡು ಕಟ್ಟುವುದಕ್ಕೆ ಲೇಖಕರು ಯಾವ ಉದಾಹರಣೆಗಳನ್ನು ನೀಡುತ್ತಾರೆ? ಉತ್ತರ, ಹಕ್ಕಿಗಳು ಬದಲಾದ ಪರಿಸರಕ್ಕೆ ಹೊಂದಿಕೊಂಡು ಅವು ಗೂಡನ್ನು ಮನುಷ್ಯರಿರುವ ಕೇರಿಗಳಲ್ಲಿ, ವಾಹನ ಸಂಚಾರ ಹೆಚ್ಚಿರುವ ಸ್ಥಳಗಳನ್ನೇ ಆಯ್ದುಕೊಳ್ಳುತ್ತವೆ. ಮನುಷ್ಯನು ಹಕ್ಕಿಗಳ ನೆಲೆಯನ್ನು ಅನೇಕ ಕಡೆ ಆಕ್ರಮಿಸಿಕೊಂಡ ನಂತರ ಹಲವಾರು ಹಕ್ಕಿಗಳು ಹೊಸ ಪರಿಸರಕ್ಕೆ ತಟ್ಟನೆ ಹೊಂದಿಕೊಂಡು ಟ್ರಾನ್ಸ್ಫಾರ್ಮರ್ ಬಳಿ, ಮೀಟರ್ ಪೆಟ್ಟಿಗೆಯಲ್ಲಿ, ಅದೇ ಅಷ್ಟೇ ಏಕೆ ವಿದ್ಯುತ್ ತಂತಿಗಳಲ್ಲಿ ತೂಗಾಡುವ ಗೂಡುಗಳನ್ನು ಕಟ್ಟಿರುವುದನ್ನು ಕಾಣುತ್ತೇವೆ. ಪ್ರಶ್ನೆ ಹನ್ನೆರಡು, ಹಕ್ಕಿಗಳು ಗೂಡುಗಳನ್ನು ಯಾವ ರೀತಿಯಲ್ಲಿ ಅಲಂಕರಿಸುತ್ತವೆ? ಉತ ಉತ್ತರ, ಹಕ್ಕಿಗಳಿಗೆ ವಿಪರೀತ ಅಲಂಕಾರ ಪ್ರಜ್ಞೆ ಇದೆ. ಅವು ವರ್ಣಮಯ ಹೂದಳವನ್ನು ಅಥವಾ ಹೊಳೆವ ಕಲ್ಲುಗಳನ್ನು ಹಿಕ್ ಹೆಕ್ಕಿ ತಂದು ಹೊರಮೈಗೆ ಅಂಟಿಸುತ್ತವೆ. ಕೆಲವು ಹದ್ದುಗಳಂತೂ ಬಣ್ಣದ ಗಾಜಿನ ಚೂರು, ಚಿಂದಿಯ ಬಟ್ಟೆ ಮುಂತಾದವುಗಳನ್ನು ಗೂಡಿಗೆ ತಂದು ಅಲಂಕರಿಸುತ್ತವೆ. ಈ ರೀತಿಯಾಗಿ ಹಕ್ಕಿಗಳು ಗೂಡನ್ನು ಅಲಂಕರಿಸುತ್ತವೆ. ಪ್ರಶ್ನೆ ಹದಿಮೂರು, ನೀಲಿ ಸಾಮ್ರಾಟ ಹಕ್ಕಿ ಸಗ್ಗದಕ್ಕಿ ಗೂಡುಗಳ ವಿಶೇಷತೆಗಳೇನು? ಉತ್ತರ, ನೀಲಿ ಸಾಮ್ರಾಟ ಮತ್ತು ಸಗ್ಗದಕ್ಕಿ ತಮ್ಮ ಗೂಡನ್ನು ಬಹು ಸುಂದರವಾಗಿ ಅಲಂಕರಿಸುತ್ತವೆ. ಕೇವಲ ಎರಡು ಒಣಕಡ್ಡಿಯನ್ನು ತಂದು ಬಟ್ಟಲಾಕಾರದಲ್ಲಿ ಅವು ಗೂಡನ್ನು ಕಟ್ಟುತ್ತವೆ. ಜೇಡರ ಮೊಟ್ಟೆಗಳನ್ನು ತಂದು ಹೊರಮೈಗೆ ಅಂಟಿಸುತ್ತವೆ. ಕಾರಣ, ಶತ್ರುಗಳ ಕಣ್ಣಿಗೆ ಗೂಡು ಗೋಚರವಾಗಬಾರದೆಂದು ಇದರ ಉದ್ದೇಶ. ಮುಂದಿನ ಪಾಠ ಗಂಗೆಯಲ್ಲಿ ದೀಪಮಾಲೆ. ಪ್ರಶ್ನೆ ಹದಿನಾಲ್ಕು, ಹರಿದ್ವಾರವನ್ನು ಲೇಖಕರು ಹೇಗೆ ವರ್ಣಿಸಿದ್ದಾರೆ? ಉತ್ತರ, ಹರಿದ್ವಾರವನ್ನು ಲೇಖಕರು ಎರಡು ಬದಿಗೆ ಎತ್ತರದ ಮನೆಗಳನ್ನು ಹಬ್ಬಿಸಿಕೊಂಡ ಇಕ್ಕಟ್ಟಾದ ಬೀದಿಗಳ ಸಾಲುಗಳಿವೆ ಇವೆ. ನಡುನಡುವೆ ತಟ್ಟನೆ ಕಣ್ಣನ್ನು ಸೆಳೆಯುವ ಗುಡಿಗಳು, ಆಶ್ರಮಗಳು, ಧರ್ಮಶಾಲೆಗಳು ಇತ್ಯಾದಿಗಳಿಂದ ಮತ್ತು ಎಲ್ಲಾ ತೀರ್ಥಕ್ಷೇತ್ರಗಳಿಗೂ ಸಮಾನ ಅಂಶವಾದ ಗಲೀಜುಗಳಿಂದ ತನ್ನ ಪ್ರತ್ಯೇಕತೆಯನ್ನು ಕಾಯ್ದುಕೊಂಡಿದೆ ಎಂದು ಬಣ್ಣಿಸಿದ್ದಾರೆ. ಪ್ರಶ್ನೆ ಹದಿನೈದು, ಹರಿದ್ವಾರಕ್ಕೆ ಕಪಿಲಸ್ಥಾನ ಎಂದು ಹೆಸರು ಬರಲು ಕಾರಣವೇನು? ಉತ್ತರ, ಸಗರಪುತ್ರನನ್ನು ಕಪಿಲ ಮಹರ್ಷಿಯು ತನ್ನ ಕೋಪಾಗ್ನಿಯಿಂದ ಬೂದಿ ಮಾಡಿದನು. ನಂತರ ಸಗರ ವಂಶದ ಭಗೀರಥನು ತನ್ನ ಪಿತೃಗಳಿಗೆ ಸದ್ಗತಿಯನ್ನು ಕಾಣಿಸಲು ಗಂಗೆಯನ್ನು ಹರಿಸಿದ ಸ್ಥಳವೇ ಕಪಿಲಸ್ಥಾನ. ಇದೇ ಈಗಿನ ಹರಿದ್ವಾರವಾಗಿದೆ. ಇನ್ನು ಪ್ರಶ್ನೆ ಹದಿನಾರು, ಮಹಾಭಾರತದಲ್ಲಿ ಗಂಗಾದ್ವಾರದ ಬಗ್ಗೆ ಉಲ್ಲೇಖಗೊಂಡಿರುವ ಪ್ರಸಂಗಗಳನ್ನು ತಿಳಿಸಿ. ಉತ್ತರ, ಮಹಾಭಾರತದಲ್ಲಿಯೇ ಗಂಗಾದ್ವಾರದ ಉಲ್ಲೇಖ ಸಾಕಷ್ಟು ಸಲ ಕಾಣಿಸಿಕೊಂಡಿದೆ. ಶಂತನುವಿನ ತಂದೆ ಪ್ರದೀಪನು ಗಂಗಾದ್ವಾರದಲ್ಲಿ ತಪಸ್ಸನ್ನಾಚರಿಸಿದನು. ದ್ರೋಣನ ತಂದೆ ಭಾರದ್ವಾಜನು ಅಪ್ಸರೆಯಾದ ಧೃತಾಚಿಯನ್ನು ಕಂಡು ಮೋಹಗೊಂಡು ದ್ರೋಣಾಚಾರ್ಯರ ಹುಟ್ಟಿಗೆ ಕಾರಣನಾದದ್ದು ಗಂಗಾದ್ವಾರದಲ್ಲಿ. ಅರ್ಜುನನು ತನ್ನ ತೀರ್ಥಯಾತ್ರೆಯ ಸಂದರ್ಭದಲ್ಲಿ ಕೇವಲ ಕೆಲವು ಕೆಲವು ಕಾಲ ಗಂಗಾದ್ವಾರದಲ್ಲಿ ತಂಗಿದ್ದನು. ಹೀಗೆ ಅನೇಕ ಪ್ರಸಂಗಗಳನ್ನು ಕಾಣಬಹುದು. ಪ್ರಶ್ನೆ ಹದಿನೇಳು, ನಿಸರ್ಗದ ಆರಾಧನೆಯನ್ನು ಕವಿ ಹೇಗೆ ಸಮರ್ಥಿಸಿಕೊಳ್ಳುತ್ತಾರೆ? ಉತ್ತರ, ನದಿ, ಬೆಟ್ಟ, ಬಯಲು, ಆಕಾಶ ಇವು ನಿಜವಾದ ದೇವರಲ್ಲದೆ ಗುಡಿಯೊಳಗಿನ ನಾಲ್ಕು ಗೋಡೆಗಳ ನಡುವೆ ಉಸಿರು ಕಟ್ಟಿಸುವ ಧೂಪ, ದೀಪ, ನೈವೇದ್ಯ, ಮಂತ್ರಾದಿಗಳ ಮಧ್ಯೆ ಗರ್ಭಗುಡಿಯ ಮಂದವಾದ ಮಂಕು ಬೆಳಕಿನ ವಾತಾವರಣದಲ್ಲಿ ವಿಗ್ರಹವನ್ನು ದೇವರೆಂದು ಭಾವಿಸಿ ಪೂಜಿಸುವ ವೃತ್ತಿ ಪ್ರವೃತ್ತಿ ಎಷ್ಟೊಂದು ಸಂಕುಚಿತವಾದದ್ದು ಈ ಮುಕ್ತ ನಿಸರ್ಗಧಾರೆಯ ಮುಂದೆ ನಿಸರ್ಗಧಾರೆಯ ಮುಂದೆ ಎಂದು ಸಮರ್ಥಿಸಿದ್ದಾರೆ. ಮುಂದಿನ ಪಾಠ ಸೌಜನ್ಯ. ಅಸೌಜನ್ಯ ನಡವಳಿಕೆಯ ಎರಡು ಉದಾಹರಣೆಗಳನ್ನು ಕೊಡಿ. ಉತ್ತರ: ತಮ್ಮ ಬಳಿಗೆ ಬಂದವರ ಬಗೆಗೆ ಅಗೌರವ ತೋರುವುದು, ತಾಳ್ಮೆ ತೋರುವುದಿಲ್ಲ, ಒಳ್ಳೆಯ ಮಾತು ಆಡುವುದಿಲ್ಲ, ಯಾವಾಗಲೂ ಮುಖ ಗಂಟು ಹಾಕಿಕೊಂಡು ಇರುತ್ತಾರೆ, ಕೇಳಿದರೂ ಉತ್ತರಿಸುವುದಿಲ್ಲ, ಅವರಿಗೆ ದಣಿವಾಗುತ್ತದೆ. ಇದು ಅಸೌಜನ್ಯದ ನಡವಳಿಕೆ. ಸೌಜನ್ಯದ ವರ್ತನೆಯ ಗುರುತುಗಳು ಯಾವುವು? ಉತ್ತರ: ಬಳಿಗೆ ಬಂದವರು ಏನು ಹೇಳುತ್ತಾರೆ ಎಂಬುದನ್ನು ತಾಳ್ಮೆಯಿಂದ ಕೇಳುವುದು, ಅವರ ಕಾರ್ಯ ಆಗುತ್ತದೋ ಇಲ್ಲವೋ ಎಂಬುದನ್ನು ಹೇಳುವಾಗ ಮೃದುವಾದ ಮಾತುಗಳು ಆಡುವುದು, ಬಂದವರ ಯೋಗಕ್ಷೇಮ ವಿಚಾರಿಸುವುದು ಸೌಜನ್ಯದ ವರ್ತನೆಯ ಗುರುತುಗಳು. ಪ್ರಶ್ನೆ ಇಪ್ಪತ್ತು, ಸೌಜನ್ಯಶೀಲರ ಲಕ್ಷಣಗಳಾವುವು? ಉತ್ತರ: ಸಹಾನುಭೂತಿ, ಸಹೃದಯತೆ, ಸಮಾಧಾನ ಸೌಜನ್ಯಶೀಲರ ಲಕ್ಷಣ. ಇವರ ಮಾತು ಒಂದು ಮಾತು ಒಂದು ನಗು ಬಳಿಗೆ ಬಂದವರಿಗೆ ತೃಪ್ತಿ ನೀಡುತ್ತವೆ. ಮೊದಲು ಇಷ್ಟವಾದರೆ ಸಾಕು, ಆಮೇಲೆ ಉಳಿದುದೆಲ್ಲ ಸತ್ಯವನ್ನು ಹೇಳು, ಹೇಳುವ ಸತ್ಯವನ್ನು ಪ್ರಿಯವಾಗಿ ಹೇಳು ಎನ್ನುವುದರಲ್ಲಿ ನಮ್ಮ ಹಿರಿಯರು ನಮಗೆ ಸೌಜನ್ಯದ ಗೆರೆಯನ್ನು ಕಾಣಿಸಿದ್ದಾರೆ. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ ಎಂಬ ಮಾತಿನಲ್ಲಿ ಸೌಜನ್ಯದ ಸ್ವರೂಪ ವ್ಯಕ್ತವಾಗುತ್ತದೆ. ಮುಂದಿನ ಪದ್ಯ ಮೂಡಲ್ ಕುಣಿಗಲ್ ಕೆರೆ. ಪ್ರಶ್ನೆ ಇಪ್ಪತ್ತೊಂದು, ಕುಣಿಗಲ್ ಕೆರೆ ನೋಡುವವರಿಗೆ ಹೇಗೆ ಕಾಣುತ್ತಿತ್ತು? ಉತ್ತರ: ಕುಣಿಗಲ್ ಕೆರೆ ನೋಡುವವರಿಗೆ ವೈಭವದಿಂದ ಕಾಣುತ್ತಿತ್ತು. ಮೂಡಲು ದಿಕ್ಕಿನಲ್ಲಿ ಚಂದಿರ ಉದಯವಾಗುವುದು ಸುಂದರವಾಗಿ ಕಾಣುತ್ತಿತ್ತು. ಜನರು ಸಂತೆಗೆ ಹೋಗುವಾಗ ಆ ಕೆರೆಯ ಕಲ್ಲುಕಟ್ಟೆಯ ಮೇಲೆ ಹೋಗಬೇಕು. ಕೆರೆಯನ್ನು ನೀಳವಾಗಿ ನೋಡುವವರಿಗೆ ವೈಭೋಗದಿಂದ ಕಾಣುತ್ತಿತ್ತು. ಇನ್ನು ಪ್ರಶ್ನೆ ಇಪ್ಪತ್ತೆರಡು, ಕಬ್ಬಕ್ಕಿಗಳು ಯಾವಾಗ ಬಾಯಿ ಬಿಡು? ಬಾಳೆ ಮೀನುಗಳು ಬೊಬ್ಬೆ ಹೊಡೆಯಲು ಕಾರಣವೇನು? ಬಾಳೆ ಮೀನುಗಳು ಬೊಬ್ಬೆ ಹೊಡೆಯಲು ಕಾರಣ ಬಲೆಯಲ್ಲಿ ಸಿಲುಕಿಕೊಂಡ ಬಾಳೆ ಮೀನುಗಳನ್ನು ನೀರಿನಿಂದ ಮೇಲಕ್ಕೆ ಎತ್ತಿದಾಗ ಅವು ನಗೆದಾಡುವ ಪರಿಯನ್ನು ಬೊಬ್ಬೆ ಹೊಡೆದಾವು ಎನ್ನುತ್ತಾರೆ. ಕಬ್ಬಕ್ಕಿಗಳು ಯಾವಾಗ ಬಾಯಿ ಬಿಡುತ್ತವೆ? ಕಬ್ಬಕ್ಕಿಗಳು ಜಲಚರಗಳ ಜಲಚರಗಳು ಎಂದರೆ ಬಹಳ ಆಸೆ, ಅದನ್ನು ತಿನ್ನಲು ಆಸೆ ಪಡುತ್ತವೆ. ಕಬ್ಬಕ್ಕಿಗಳು ಕೆರೆಯಲ್ಲಿರುವ ಮೀನು ಮುಂತಾದ ಜಲಚರಗಳನ್ನು ತಿನ್ನಲು ಬಾಯಿ ಬಿಡುತ್ತವೆ. ಮುಂದಿನ ಪದ್ಯ ವಚನಗಳು. ಪ್ರಶ್ನೆ ಇಪ್ಪತ್ನಾಲ್ಕು, ಲೋಕದಲ್ಲಿ ಕೇಳುಬರುವ ಸ್ತುತಿ ನಿಂದನೆಗಳನ್ನು ಅಕ್ಕಮಹಾದೇವಿಯು ಯಾವುದಕ್ಕೆ ಹೋಲಿಸಿದ್ದಾರೆ? ಉತ್ತರ: ಲೋಕದಲ್ಲಿ ಕೇಳಿಬರುವ ಸ್ತುತಿ ನಿಂದನೆಗಳನ್ನು ಅಕ್ಕಮಹಾದೇವಿ ಬೆಟ್ಟ ಗುಡ್ಡ ಮೇಲಿ ಮೇಲಿನ ಮೃಗಗಳಿಗೂ, ಸಮುದ್ರದ ನೆರೆ ತೊರೆಗಳಿಗೂ, ಸಂತೆಯಲ್ಲಿರುವ ಸಂತೆಯಲ್ಲಿನ ಶಬ್ದಗಳಿಗೂ ಅಂಜಬಾರದು ಎಂದು ಹೇಳಿದ್ದಾರೆ.
ಪ್ರಶ್ನೆ ಇಪ್ಪತ್ತೈದು, ಬಸವಣ್ಣನವರು ದೇಹವೇ ದೇಗುಲ ಎಂಬ ಕಲ್ಪನೆಯನ್ನು ಹೇಗೆ ವರ್ಣಿಸಿದ್ದಾರೆ? ಉತ್ತರ, ಬಸವಣ್ಣನವರು ಉಳ್ಳವರು ಶಿವಾಲಯ ಮಾಡುವರು, ಬಡವನಾದ ನಾನು ಏನು ಮಾಡಲಯ್ಯ, ನನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ ಎಂಬುದಾಗಿ ದೇಹವೇ ದೇಗುಲ ಎಂಬ ಕಲ್ಪನೆಯನ್ನು ಮೂಡಿಸಿದ್ದಾರೆ. ಪ್ರಶ್ನೆ ಇಪ್ಪತ್ತಾರು, ವೇಷ ಆಚರಣೆಯ ಬಗ್ಗೆ ಸಿದ್ದರಾಮರ ಚಿಂತನೆ ಚಿಂತನೆಯನ್ನು ತಿಳಿಸಿ. ಉತ್ತರ, ಸಿದ್ದರಾಮನು ವೇಷ ಆಚರಣೆಗಳ ಬಗ್ಗೆ ತಿಳಿಸುತ್ತಾ, ವೇಷದಂತೆ ಆಚರಣೆ ಇಲ್ಲದಿದ್ದರೆ ವೇಷ ಧರಿಸಿ ಪ್ರಯೋಜನವಿಲ್ಲ. ವೇದಾಂತ ಓದಿದ ಮೇಲೆ ಬ್ರಹ್ಮಜ್ಞಾನ ಪಡೆಯದಿದ್ದರೇನು ಪ್ರಯೋಜನ? ಕೆರೆ ಕಟ್ಟಿಸಿದ ಮೇಲೆ ನೀರು ಬಾರದಿದ್ದರೆ ಏನು ಪ್ರಯೋಜನ ಎಂದು ಹೇಳಿದ್ದಾರೆ. ನೆಕ್ಸ್ಟ್ ಲೆಸನ್, ಪೂರಕ ಓದುವಿನಲ್ಲಿ ಕಳ್ಳರ ಗುರು. ಪ್ರಶ್ನೆ ಇಪ್ಪತ್ತೇಳು, ವೈದ್ಯರ ವೈದ್ಯರು ತನ್ನ ವೃತ್ತಿಯ ಕುರಿತು ಹೆಂಡತಿ ರತ್ನಳಿಗೆ ಏನು ಹೇಳಿದರು? ಉತ್ತರ, ಈ ವೈದ್ಯ ವೃತ್ತಿ ದುಡ್ಡು ಗಳಿಸಬೇಕಾದುದಲ್ಲ, ಕೇವಲ ಸಮಾಜದ ಕ್ಷೇಮ ಸಾಧನೆಗಾಗಿ ಇರುವುದು. ಸಮಾಜದಿಂದ ನಮಗೆ ಬದುಕಿರುವ ಮಟ್ಟಿಗೆ ಏನಾದರೂ ದೊರೆತರೆ ಸಾಕು ಎಂದು ವೈದ್ಯರು ತನ್ನ ವೃತ್ತಿಯ ಬಗ್ಗೆ ಹೆಂಡತಿ ರತ್ನಳಿಗೆ ಹೇಳಿದರು. ಪ್ರಶ್ನೆ, ಹಾವನ್ನು ಕಂಡ ವೈದ್ಯರ ತಲೆಯಲ್ಲಿ ಯಾವ ವಿಚಾರಗಳು ಮೂಡಿಬಂದವು? ಉತ್ತರ, ಹಾವಿನಂತಹ ದುಷ್ಟಜಂತು ಕೆಣಕದೆ ಯಾರನ್ನು ಹಿಂಸಿಸದು. ಆದರೆ ಮನುಷ್ಯ ಸುಮ್ಮನೆ ಬಿಡುವನೇ? ಅವನ ಆಸೆಯ ಹಾವು ಯಾರು ಕೆಣಕದಿದ್ದರೂ ಕಡಿಯುವುದು. ಕಳ್ಳನನ್ನು ಮೊದಲು ಮಾಡಿ ಸಾಮ್ರಾಟನವರೆಗೆ ಎಲ್ಲರಿಗೂ ಆಸೆ, ಎಲ್ಲರಿಗೂ ಸ್ವಾರ್ಥ, ಲೋಭ. ನಮ್ಮ ರತ್ನಳಿಗೆ ಏಕೆ ಇರಬಾರದು ಎಂದು ಹಾವನ್ನು ಕಂಡ ರೈತರ ತಲೆಯಲ್ಲಿ ವಿಚಾರಗಳು ಮೂಡಿಬಂದವು. ಪ್ರಶ್ನೆ ಇಪ್ಪತ್ತೊಂಬತ್ತು, ವೈದ್ಯರು ಭೀಮಾನಾಯಕನ ಮಗುವಿನ ಪ್ರಾಣವನ್ನು ಹೇಗೆ ಉಳಿಸಿದರು? ಉತ್ತರ, ವೈದ್ಯರು ಮಗುವಿನ ನಾಡಿಯನ್ನು ಹಿಡಿದು ನೋಡಿದರು, ಜ್ವರದ ರೀತಿಯನ್ನು ಪರೀಕ್ಷಿಸಿದರು, ಔಷಧಿಯ ಮಾತ್ರೆಯನ್ನು ಮಗುವಿಗೆ ಕುಡಿಸಿದರು. ವೈದ್ಯರಿಗೆ ಭೀಮಾನಾಯಕನ ಮಗುವಿನ ಪ್ರಾಣ ರಕ್ಷಿಸಲು ಒಂದು ಸೊಪ್ಪು ಬೇಕಾಯಿತು. ವೈದ್ಯರು ಕಾಡಿಗೆ ಹೋಗಿ ಸೊಪ್ಪನ್ನು ತಂದರು. ಸೊಪ್ಪಿನ ರಸದೊಂದಿಗೆ ಔಷಧಿಯನ್ನು ಕುಡಿಸಿದರು. ಕುಪ್ಪೆಯಲ್ಲಿದ್ದ ಒಂದು ಲೇಹವನ್ನು ಹಣೆಯ ತುಂಬ ಬಳಿದರು. ಹೀಗೆ ವೈದ್ಯರು ಭೀಮಾನಾಯಕನ ಮಗುವಿನ ಪ್ರಾಣವನ್ನು ಉಳಿಸಿದರು. ಭೀಮಾ ಭೀಮಾನಾಯಕನು ವೈದ್ಯರಿಗೆ ಏನೆಂದು ಕೃತಜ್ಞತೆಗಳನ್ನು ಸಲ್ಲಿಸಿದನು? ಉತ್ತರ, ಭೀಮಾನಾಯಕನು ವೈದ್ಯರ ಕಾಲ ಮೇಲೆ ಬಿದ್ದು ಹೇಳಿದ, ಆ ಕಾಣದ ದೇವರು ಇದ್ದಾನೋ ಇಲ್ಲವೋ, ನೀವು ಮಾತ್ರ ನನ್ನ ಕಣ್ಣಿಗೆ ಕಾಣುವ ದೇವರು, ನಿಮ್ಮ ಉಪಕಾರವನ್ನು ಎಂದೂ ಮರೆಯಲಾರೆ ಎಂದು ಕೃತಜ್ಞತೆಯನ್ನು ಸಲ್ಲಿಸಿದನು. ಪ್ರಶ್ನೆ ಮೂವತ್ತೊಂದು, ವೈದ್ಯರ ಮನೆಯಲ್ಲಿ ಕಳುವಾದ ವಸ್ತುಗಳು ಮರಳಿ ಸಿಕ್ಕಿದ್ದು ಹೇಗೆ? ಉತ್ತರ, ಆಳುಗಳಿಬ್ಬರು ಗಂಟುಗಳನ್ನು ಬಿಚ್ಚಿ ಮುಂದೆ ಇಟ್ಟರು. ವೈದ್ಯರು ಮನೆಯಲ್ಲಿ ಕಳುವಾದ ಕಳುವಾಗಿ ಹೋದ ಎಲ್ಲ ಪದಾರ್ಥಗಳು ಪದಾರ್ಥಗಳೆಲ್ಲ ಅವುಗಳಲ್ಲಿ ಇದ್ದವು. ಭೀಮಾನಾಯಕ ಮತ್ತೆ ನುಡಿದ, ತಮ್ಮ ಹಾಸಿಗೆ ನನ್ನ ಮಗನ ಮಗ್ಗುಲಲ್ಲಿ ಇದೆ, ಅದೊಂದು ಮಾತ್ರ ತಂದಿಲ್ಲ. ಅದು ತಮ್ಮ ಹರಕೆಯಾಗಿ ನಿನ್ನ.
ಮಗನಿಗೆ ಮಗನಿಗೆಂದೇ ಇರಲಿ ಎಂದು ವೈದ್ಯರು ಹೇಳಿದರು. ಪ್ರಶ್ನೆ ಮೂವತ್ತೆರಡು, ಕಳ್ಳರ ಗುರುವಿನ ಮನಪರಿವರ್ತನೆ ಹೇಗಾಯಿತು? ಉತ್ತರ, ನಾನು ವೈದ್ಯರ ಮನೆಯಲ್ಲಿ ಕಳ್ಳತನ ಮಾಡಿದ್ದರೂ ಅವೆಲ್ಲವನ್ನು ಲೆಕ್ಕಿಸದೆ ನನ್ನ ಮಗನ ಜೀವ ಉಳಿಸಿದ್ದಾರೆ. ಅವರೇ ನಮ್ಮ ಪಾಲಿನ ದೇವರು. ಕಾಯುವುದು ದೇವರ ಕೆಲಸ, ಕೊಲ್ಲುವುದು ರಾಕ್ಷಸರ ಕೆಲಸ ಎಂಬ ವೈದ್ಯರ ಮಾತುಗಳು ಭೀಮನಾಯನ ಭೀಮನಾಯಕನ ಮನಸ್ಸು ಪರಿವರ್ತನೆಯಾಗುವಂತೆ ಮಾಡಿತು. ಪ್ರಶ್ನೆ ಮೂವತ್ಮೂರು, ಕಳ್ಳರ ಗುರು ಪಾಠದಿಂದ ನಾವು ಕಲಿತುಕೊಳ್ಳಬೇಕಾದ ವಿಚಾರಗಳೇನು? ಉತ್ತರ, ವೈದ್ಯನು ತಾನು ವೈದ್ಯನಾಗಿ ಹಣವನ್ನು ಗಳಿಸುವುದೇ ಮುಖ್ಯ ಅಂಶವಾಗದೆ ಆತ ಸಮಾಜ ಸೇವೆಯನ್ನು ಸಲ್ಲಿಸುತ್ತಿದ್ದನು. ವೈದ್ಯನು ತಾನೇ ಕಷ್ಟಕ್ಕೆ ಒಳಗಾಗಿ ಭೀಮಾನಾಯಕನ ಜೀವವನ್ನು ಭೀಮಾನಾಯಕನ ಮಗನ ಜೀವವನ್ನು ಉಳಿಸಲು ಹಲವಾರು ಕ್ರಮಗಳನ್ನು ವಹಿಸಿದರು. ವೈದ್ಯರು ಸ್ವತಃ ಕಾಡಿನಲ್ಲಿ ತೆರಳಿ ಭೀಮಾನಾಯಕನ ಮಗನಿಗೆ ಔಷಧಿಯನ್ನು ತಂದು ಅವನ ಜೀವವನ್ನು ರಕ್ಷಿಸಿದರು. ಮುಂದಿನ ಪಾಠ ಪಂಪಾ ತೀರದ ಪುಷ್ಪಗಳು. ಪ್ರಶ್ನೆ ಮೂವತ್ನಾಲ್ಕು, ಮಾನವೀಯ ಸಂಸ್ಕೃತಿಯ ಹೂವು ಯಾವುದರ ಪ್ರತೀಕವಾಗಿದೆ? ಉತ್ತರ, ಮಾನವ ಸಂಸ್ಕೃತಿಯಲ್ಲಿ ಹೂವು ಕಾವ್ಯ, ಕಲೆ, ರಸಿಕತೆ, ಸಂಪ್ರದಾಯ, ಮುಗ್ಧತೆ, ಮಧುರತೆ, ಸೌಂದರ್ಯ, ಪಾಂಡಿತ್ಯ, ಭಕ್ತಿ, ಶ್ರದ್ಧೆ, ಪ್ರೀತಿ, ಶಾಂತಿಗಳಿಗೆ ಪ್ರತೀಕವಾಗಿದೆ. ಪ್ರಶ್ನೆ ಮೂವತ್ತೈದು, ಶಿಷ್ಯನು ಪದ್ ಪದ್ಮಪಾದಾಚಾರ್ಯ ಎಂದು ಹೇ ಹೇಗೆ ವಿಖ್ಯಾತನಾದನು? ಉತ್ತರ, ಒಂದು ಕಾಳರಾತ್ರಿಯಲ್ಲಿ ಆ ಶಿಷ್ಯನು ಗುರುದರ್ಶನಕ್ಕಾಗಿ ಬರುವಾಗ ಗುರು ಹೊಳೆಯ ಆಚೆಗೆ ಮರದಡಿಯಲ್ಲಿ ಕುಳಿತಿದ್ದರು. ಆಗ ಭಕ್ತಿ ಪರವಶನಾದ ಆ ಶಿಷ್ಯ ಗುರುವಿದ್ದೆಡೆಗೆ ಆ ನೀರಿನಲ್ಲಿಯೇ ನಡೆದು ಹೋಗಲು ಹೊರಟನು. ಅವನ ಶ್ರದ್ಧೆ ಅಷ್ಟು ಶ್ರೇಷ್ಠ. ಅವನು ಹೆಜ್ಜೆ ಇಟ್ಟಲ್ಲಿ ಇಡುವಲ್ಲಿ ಕೆಳಗೊಂದು ಬಲಿಷ್ಠ ತಾವರೆ ಅರಳಿ ನಿಂತಂತೆ ಆ ತಾವರೆಗಳ ಮೇಲೆ ಹೆಜ್ಜೆ ಇಡುತ್ತಾ ಗುರುಗಳನ್ನು ತಲುಪಿದ್ದರಿಂದ ಶಿಷ್ಯನು ಪದ್ಮಪಾದಾಚಾರ್ಯನೆಂದು ವಿಖ್ಯಾತನಾದನು. ವಾಲ್ಮೀಕಿಯು ಹೂಗಳ ಹುಟ್ಟು ಹೇಗೆ ಎಂದು ಬಣ್ಣಿಸಿದ್ದಾರೆ? ಉತ್ತರ, ವಾಲ್ಮೀಕಿಯು ಹೂಗಳು ಅತ್ಯಂತ ಹೃದಯಂಗಮವಾಗಿವೆ, ಅಪೂರ್ವ ಸಂದೇಶವನ್ನು ಸದ್ದಿಲ್ಲದೆ ಸಹಜವಾಗಿ ಸಾರುತ್ತಿವೆ, ಒಲವಿನ ನಗೆ, ಒಲವಿನ ಕಂಬನಿ ಹೂವಾಗಿ ಅರಳಿದೆ ಎಂದಿದ್ದಾರೆ. ಪ್ರಶ್ನೆ ಮೂವತ್ತೇಳು, ಪಂಪಾ ತೀರದ ಪುಷ್ಪಗಳು ಯಾವುವು? ಉತ್ತರ, ಗುರುಸೇವೆ, ತಪ್ ತಪಾಚರಣೆ, ಆದರ್ಶ ಸಾಧನೆಯಲ್ಲಿ ನಿರಂತರ ನಿರ್ಮಲ ಚಿತ್ತದ ನಿರಪೇಕ್ಷ ಶ್ರಮದಿಂದ ಹೊರಟ ಬೆವರ ಹನಿಗಳಿಂದ ಹುಟ್ಟಿದ ಪುಷ್ಪಗಳು ಪಂಪಾತೀರದ ಪುಷ್ಪಗಳಾಗಿವೆ. ಮುಂದಿನ ಪಾಠ ಹೊಂಗೆ ಬೇವುಗಳ ಹಾಡು. ಪ್ರಶ್ನೆ ಮೂವತ್ತೆಂಟು, ಬದುಕ ಬದುವ ಬೇಲಿಯಲ್ಲಿ ಏನೇನು ಇದೆ? ಉತ್ತರ, ಬದುಕ ಬದುವ ಬೇಲಿಯಲ್ಲಿ ಅರಳಿದ ಹೂವಿದೆ, ಮಲಗಿದ ಮಲ್ಲಿಗೆಯಂತೆ ರೂಪು ಇದೆ, ತಾಯಿಯಂತೆ ನೆರಳು ಇದೆ, ಕರುಳಿನಂತೆ ಮಡಿಲು ಇದೆ. ಪ್ರಶ್ನೆ ಮೂವತ್ತೊಂಬತ್ತು, ಹೊಳೆಯ ದಂಡೆಯ ಸಾಲಿನಲ್ಲಿ ಹಿಂದಿನ ಯಾವ ನೆನಪುಗಳಿವೆ? ಉತ್ತರ, ಹೊಳೆಯ ಹಿಂದಿನ ಸಾಲಿನಲ್ಲಿ ಶತಶತಮಾನಗಳಿಂದ ರಾಜ್ಯಗಳು ಹುಟ್ಟಿ ರಾಜ್ಯಗಳು ಉರುಳಿ ಹೋದವು. ಶತಶತಮಾನಗಳಿಂದ ನೇಗಿಲ ಯೋಗಿ ರೈತ ಅನ್ನದಾತ ಎನಿಸಿಕೊಂಡಿದ್ದಾನೆ. ಆಗಿನಿಂದ ಅದೇ ಸಂತೆ, ಜಾತ್ರೆ ಮುಂತಾದವುಗಳು ಜನಪದ ಹಾಡನ್ನು ಕಟ್ಟಿಕೊಂಡಿದ್ದಾರೆ. ಪ್ರಶ್ನೆ ನಲವತ್ತು, ಈ ಲೋಕವು ಯಾವ ರೀತಿ ಸಂತೋಷದಾಯಕವಾಗಿದೆ? ಉತ್ತರ, ಈ ಲೋಕವು ಯಾವ ರೀತಿ ಸಂತೋಷವಾಗಿದೆ ಎಂದು ಕವಯಿತ್ರಿ ಹೇಳಿದ್ದಾರೆ. ಉತ್ತರ, ಈ ಲೋಕವು ವರ್ಣಮಯವಾಗಿದೆ. ಬಣ್ಣ ಬಣ್ಣದ ಚಿಟ್ಟೆಗಳ ಹಾರಾಟವಿದೆ, ದುಂಬಿಗಳ ಸಂಗೀತ ಕೇಳಿ ಬರುತ್ತಿದೆ, ಹೊಂಗೆ ಹೂವಿನ ಸುವಾಸನೆ ಇದೆ, ಹೂವಿನ ಹಾಸಿಗೆ, ನಾಳೆ ಎಂಬ ಕಂದ ಇಲ್ಲೇ ಎಲ್ಲೋ ಅಡಗಿದೆ ಎಂಬ ಬರ ಭಾವನೆಯು ಕವಿತೆಯಲ್ಲಿ ಮೂಡಿದೆ. ಪ್ರಶ್ನೆ ನಲವತ್ತೊಂದು, ನಾಗರಿಕತೆಯ ಬೆಳವಣಿಗೆಯ ಬಗ್ಗೆ ಕವಿಯಿತ್ರಿ ಯಾವ ಅಳುಕು ಕವಿಯಿತ್ರಿಗೆ ಯಾವ ಅಳುಕು ಇದೆ? ಉತ್ತರ, ನಾಗರಿಕತೆಯ ಬೆಳವಣಿಗೆಯ ಬಗ್ಗೆ ಕವಿತೆ ಕವಿ ಕವಿಯಿತ್ರಿಗೆ ಅಳುಕು ಇದೆ. ನಗರವು ಎಲ್ಲಾ ತಿಂದು ತೇಗಿದೆ. ಅಲ್ಲಿನ ಬಗೆ ಬಗೆಯ ಕಾರೇನು, ಪಟಪಟ ಮೋಟಾರುಗಳೇನು, ಅಲ್ಲಿ ಮೇಲೆ ಲೋಹದ ಹಕ್ಕಿಯ ಹಾರಾಟವೇನು, ಈ ಎಲ್ಲ ಜೀವದ ಇಂಧನ ತೀರುತ್ತಲಿದೆ ಎಂಬುದು ನಾಳೆ ಏನೋ ಯಾಕೋ ಏನೋ ಎಂದು ಕವಿಯಿತ್ರಿಗೆ ಅಳುಕು ಇದೆ. ಮನುಕುಲದ ಭವ್ಯ ಬದುಕು ಯಾವ ರೀತಿ ಅರಳಬೇಕಿದೆ? ಉತ್ತರ, ಮಾನವ ಬೆವರು ಹರಿಸಿ ತೆಂಗು ಕಂಗು ಮುಂತಾದವುಗಳನ್ನು ಬೆಳೆದು ಜೀವನಕ್ಕೆ ಅಮೃತವನ್ನು ನೀಡುತ್ತಿದ್ದಾನೆ. ಶರೀರ, ಮನಸ್ಸು, ಜೀವಕ್ಕೆ ಹಿಂಸೆ ಮಾಡುವುದರ ಬದಲು ಹೊಂಗೆ, ಇಪ್ಪೆ ಮುಂತಾದವುಗಳ ಮೇಳ ನಡೆಯಲಿ. ನಾಳೆ ಎಂಬ ಚಪ್ಪರದ ಕೆಳಗೆ ಮನುಕುಲದ ಮೊಳಕೆ ಒಡೆದು ಭವ್ಯ ಬದುಕು ಹರಳ ಅರಳಲಿ ಎಂದು ಕವಯಿತ್ರಿಯ ಅಭಿಪ್ರಾಯವಾಗಿದೆ. ಇನ್ನು ಪೂರಕ ಓದುವಿನ ಕೊನೆಯ ಪದ್ಯ ಕನ್ನಡ ನಾಡು ನುಡಿ ಜನ. ಪ್ರಶ್ನೆ ನಲವತ್ಮೂರು, ಕವಿಯ ಅಭಿವ್ಯಕ್ತಿಯಲ್ಲಿ ಕನ್ನಡ ನಾಡಿನ ವಿಸ್ತಾರವೇನು? ಉತ್ತರ, ಗೋದಾವರಿಯಿಂದ ಸಾರಿ ಕಾವೇರಿಯಿಂದ ಗೋದಾವರಿವರೆಗೂ ವಿಸ್ತಾರವಾದ ನಾಡಾಗಿದೆ. ಈ ಕನ್ನಡ ನಾಡಿನಲ್ಲಿ ಸೇರಿದ ಜನ ಜನಪದ ಅಂದ್ರೆ ಜನರ ವಾಸ ಪ್ರದೇಶ ಭೂಮಂಡಲದಲ್ಲಿರುವ ಸುಂದರವಾದ ಪ್ರದೇಶಗಳಲ್ಲಿ ಒಂದಾಗಿತ್ತು ಎಂಬುದಾಗಿ ಕವಿ ಕನ್ನಡ ನಾಡಿನ ವಿಸ್ತಾರವನ್ನು ಅಭಿವ್ಯಕ್ತಿಗೊಳಿಸಿದ್ದಾರೆ. ಪ್ರಶ್ನೆ ನಲವತ್ನಾಲ್ಕು, ತಿರುಳ್ ಕನ್ನಡ ಯಾವುದು ನಾಡು ಸಾರಿ ತಿರುಳ್ ಕನ್ನಡ ನಾಡು ಯಾವುದು? ಉತ್ತರ, ಮಹಾಕೊಪ್ಪಣ ನಗರದ ಪುಲಿಗೆರಿ ಸ್ತುತ್ಯವಾದ ಹೊರಕುಂದದ ನಡುವೆ ಇರುವ ನಾಡೇ ತಿರುಳ್ ಕನ್ನಡ ನಾಡಾಗಿದೆ. ಪ್ರಶ್ನೆ ನಲವತ್ತೈದು, ಕನ್ನಡಿಗರ ಕಾವ್ಯ ರಚನಾ ಶೈಲಿಯನ್ನು ಕವಿಯು ಹೇಗೆ ವರ್ಣಿಸಿದ್ದಾರೆ? ಹದವರಿತು ಹೇಳಲು ಹೇಳಿದುದನ್ನು ತಿಳಿದು ಶೋಧಿಸಬಲ್ಲವರು ಆ ನಾಡಿನ ಜನರೇ.
ಅವರು ಚತುರರು, ಉದ್ದೇಶಪೂರ್ವಕವಾಗಿ ಓದದಿದ್ದರೂ ಕಾವ್ಯ ಪ್ರಯೋಗ ಮಾಡುವಷ್ಟು ಪರಿಣಿತ ಬುದ್ಧಿ ಇರುವಂಥವರು ಎಂದು ವರ್ಣಿಸಿದ್ದಾರೆ. ಮಕ್ಕಳೇ, ಇದಿಷ್ಟು ಬ್ಲೂ ಪ್ರಿಂಟ್ನ ಪ್ರಕಾರ ಎರಡು ಅಂಕದ ಪ್ರಶ್ನೆಗಳು. ಎಲ್ಲರೂ ಚೆನ್ನಾಗಿ ಅಭ್ಯಾಸ ಮಾಡುವ ಮೂಲಕ ಉತ್ತಮ ಅಂಕಗಳನ್ನು ಗಳಿಸಲಿ ಅಂತ ಆಶಿಸ್ತಾ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಿಮಗೆ ಉಪಯುಕ್ತ ಅಂತ ಅನಿಸಿದರೆ ಎಲ್ಲರಿಗೂ ಶೇರ್ ಮಾಡುವ ಮೂಲಕ ನಿಮ್ಮ ಗೆಳೆಯರಿಗೂ ಸಹಾಯವಾಗುವಂತೆ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.